ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಎಲ್ಲಿಯಾದರೂ ಬಚ್ಚಲ ಮನೆಯನ್ನು ಕಟ್ಟಿಸಿ ಕ್ಲಾಸ್ ರೂಮ್ ಕಟ್ಟಿದ್ದೀನಿ ಅಂತ ಹೇಳುವಂಥ ಭ್ರಷ್ಟಾತಿ ಭ್ರಷ್ಟ ರಾಜಕಾರಣಿಗಳನ್ನು ನೋಡಿದ್ದೀರಾ? ಅಂತ ರಾಜಕಾರಣಿಗಳನ್ನ ನೋಡ್ಬೇಕಂದ್ರೆ ನೀವು ನೇರವಾಗಿ ದಿಲ್ಲಿಗೆ ಹೋಗಬೇಕು. ವರ್ಲ್ಡ್ ಕ್ಲಾಸ್ ಎಜುಕೇಷನ್ ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ರು ಅರವಿಂದ್ ಕೇಜ್ರಿವಾಲ್ 2015ರಿಂದ 2025ರವರೆಗೂ. ಪ್ರತಿದಿನ 1 ಕೋಟಿ ರೂಪಾಯಿ ಜಾಹೀರಾತಿಗೆ ಖರ್ಚು ಮಾಡ್ತಾಯಿದ್ರು. ಒಂದು ವರ್ಷಕ್ಕೆ 365 ಕೋಟಿ ರೂಪಾಯಿಗಳನ್ನು ಪ್ರಚಾರಕ್ಕೆ ಖರ್ಚು ಮಾಡ್ತಾಯಿದ್ರು. ಶಿಕ್ಷಣ ಮತ್ತು ಆರೋಗ್ಯ ನನ್ನ ಆದ್ಯತೆ ಅಂತ ಇದ್ರು. ವರ್ಲ್ಡ್ ಕ್ಲಾಸ್ ಎಜುಕೇಷನ್ ಅಂತ ಹೇಳ್ತಾ ಇದ್ರು. ಆದರೆ ಈಗ ನಿನ್ನೆ DraupadiMurmu ಅವರು ಯಾವ ಅಂಕಿತವನ್ನು ಹಾಕಿದ್ದಾರೆ FIR ದಾಖಲೆ ಮಾಡಲಿಕ್ಕೆ, ಅದರ ಮಾಹಿತಿಯನ್ನು ನೋಡಿದರೆ ನಾವು ನೀವು ಹೌಹಾರ ಬೇಕಾಗತ್ತೆ, ಬೆಚ್ಚಿ ಬೀಳಬೇಕಾಗತ್ತೆ. ಇಬ್ಬರು ಭ್ರಷ್ಟಾತಿ ಭ್ರಷ್ಟ ಸಚಿವರು ಮತ್ತು ಅವರ ಮುಖ್ಯಮಂತ್ರಿಯಿಂದಾಗಿ 2000 ಕೋಟಿ ರೂಪಾಯಿಗಳ ಭ್ರಷ್ಟಾಚಾರ ನಡೆದಿದೆ. ಪ್ರಕರಣ ಏನು? ಪ್ರಕರಣ ಏನಪ್ಪ ಅಂತಂದರೆ 12,748 ಸ್ಮಾರ್ಟ್ ಕ್ಲಾಸ್ ರೂಮ್ಗಳನ್ನು ಮಾಡಿದ್ದೇನೆ ಅಂತ ಇವರು ಲೆಕ್ಕ ಕೊಡ್ತಾ ಇದ್ದಾರೆ. 12,748. ಈ ಕ್ಲಾಸ್ ರೂಮ್ಗಳನ್ನು ಮಾಡಲಿಕ್ಕೆ ಖರ್ಚು ಮಾಡಿದಂಥ ವೆಚ್ಚ 2,892 ಕೋಟಿ ರೂಪಾಯಿಗಳು. ಅಜಮಾಸು 3,000 ಕೋಟಿ ಅನ್ಕೊಳ್ಳಿ. ಒಂದು ಕ್ಲಾಸ್ ರೂಮ್ಗೆ ಇವರು ತೋರಿಸಿದಂಥ ಖರ್ಚು ಸ್ಮಾರ್ಟ್ ಕ್ಲಾಸ್ ಮಾಡಲಿಕ್ಕೆ 25 ಲಕ್ಷ ರೂಪಾಯಿಗಳು. ಮಜಾ ಅಂದರೆ ಇದೇ class room, smart class room, ಇದೇ ವಿಸ್ತೀರ್ಣ ಇರುವಂಥ ಜಾಗದಲ್ಲಿ ಗುಜರಾತ್ನಲ್ಲಿ 900 ಕ್ಲಾಸ್ ರೂಮ್ ಮಾಡಿದ್ದಾರೆ. ಒಂದು ಕ್ಲಾಸ್ ರೂಮ್ಗೆ ಕೇವಲ 3 ಲಕ್ಷ ರೂಪಾಯಿ ಖರ್ಚಾಗಿದೆ. ದಿಲ್ಲಿಯಲ್ಲಿ 25 ಲಕ್ಷ, ಗುಜರಾತ್ನಲ್ಲಿ 3 ಲಕ್ಷ. ಅದೇ ಸ್ಮಾರ್ಟ್ ಕ್ಲಾಸ್ ರೂಮ್. ಕೇಂದ್ರೀಯ ವಿಚಕ್ಷಣಾ ದಳ ಇದ್ರ ಕುರಿತಾಗಿ ಫೆಬ್ರವರಿ 17, 2020ರಲ್ಲಿ ತನಿಖೆಯನ್ನು ನಡೆಸತ್ತೆ. ತನಿಖೆಯನ್ನು ನಡೆಸಿ ಈ ಸೆಕ್ಷನ್ 17A ಇದೆಯಲ್ಲ, ಇದರ ಪ್ರಕಾರ ಯಾವುದಾದ್ರೂ ಪ್ರಕರಣವನ್ನು ದಾಖಲಿಸಬೇಕು ಅಂತಂದರೆ, ಯಾವುದಾದ್ರೂ ಮಂತ್ರಿ, ಶಾಸಕ ಇವ್ರ ಮೇಲೆ ಕೇಸನ್ನು ದಾಖಲಿಸಬೇಕು ಅಂದರೆ ನೀವು ಅನುಮತಿಯನ್ನು ಪಡೆಯಬೇಕಾಗತ್ತೆ. ಹೆಚ್ಚುವರಿ ಅಧಿಕಾರಿಗಳ ಅಥವಾ ಯಾರು ಹೆಡ್ ಆಫ್ the institution ಇದ್ದಾರೆ ಅವರ ಅನುಮತಿಯನ್ನು ಪಡೆಯಬೇಕಾಗತ್ತೆ. ದಿಲ್ಲಿ ಅರೆಶಾಸಿತ ರಾಜ್ಯ ಆಗಿರೋದ್ರಿಂದಾಗಿ ರಾಷ್ಟ್ರಪತಿಯ ಅಂಕಿತ ಇಲ್ಲದೆ ನೀವು FIR ಹಾಕ್ಲಿಕ್ಕೆ ಆಗೋದಿಲ್ಲ. ಇದು ನೋಟಿಸ್ ಅಲ್ಲ, ವಾರಂಟ್ ಅಲ್ಲ, ವಿಚಾರಣೆ ಅಲ್ಲ. ನೇರವಾಗಿ section 17A under Prevention of Corruption Act for the irregularities of the class room scam, ಕೊಠಡಿಗಳ ನಿರ್ಮಾಣದಲ್ಲಿ ಆಗಿರುವಂಥ ಭ್ರಷ್ಟಾಚಾರದ ಕುರಿತಾಗಿ Prevention of Corruption Act section 17A ಪ್ರಕಾರ ManishSisodia ಮತ್ತು SatyendraJain ಅವರ ಮೇಲೆ FIR ದಾಖಲಿಸಬಹುದು ಅಂತ ರಾಷ್ಟ್ರಪತಿಗಳಾದಂಥ DraupadiMurmu ಅವರು ಅನುಮತಿಯನ್ನು ನೀಡಿದ್ದಾರೆ.
ನಾ ಹೇಳಿದ್ನಲ್ಲ, ಇದು FIR, ಇದು ನೋಟಿಸ್ ಅಲ್ಲ. ಇವರಿಬ್ಬರ ಮೇಲೆ ಯಾಕೆ? ಮನೀಶ್ ಸಿಸೋಡಿಯಾ ಶಿಕ್ಷಣ ಕ್ರಾಂತಿಯ ಹರಿಕಾರ, ಶಿಕ್ಷಣ ಸಚಿವ ಮತ್ತು ಅಬಕಾರಿ ಸಚಿವ. ಮಜಾ ನೋಡಿ, ಒಬ್ಬರೇ ಈ ಖಾತೆಗಳನ್ನ ಮಾಡೋದು. 16 ಖಾತೆಗಳಿದ್ವು ಅವ್ರಿಗೆ. ಇನ್ನೊಬ್ಬ ಹವಾಲಾ ಕೇಸ್ನಲ್ಲಿ ಜೈಲಿಗೆ ಹೋಗಿ ಮಾಲಿಶ್ ಮಾಡಿಸ್ಕೊಂಡು ಬಂದಂಥ ಮನುಷ್ಯ ಸತ್ಯೇಂದ್ರ ಜೈನ್. ಈತ ಜೈಲು ಖಾತೆ ಸಚಿವ ಮತ್ತು PWD ಸಚಿವ ಈತ. ಮಜಾ ನೋಡಿ. ಈಗ ಕ್ಲಾಸ್ ರೂಮ್ನಲ್ಲಿ ಸ್ಕ್ಯಾಮ್ ಆಗಬೇಕು ಅಂತಂದ್ರೆ PWDಗೆ ಗುತ್ತಿಗೆಯನ್ನು ಕೊಡಬೇಕು. PWD ಗುತ್ತಿಗೆ ಕೊಡಬೇಕು ಅಂತಂದ್ರೆ PWD ಸಚಿವನನ್ನು ಜೊತೆಗೆ ಸೇರಿಸ್ಕೋಬೇಕು. ಹೀಗೆ ಸೇರಿಸ್ಕೊಂಡು ಮಾಡಿರುವಂಥ ಸ್ಕ್ಯಾಮ್ ಕುರಿತು ದಿಲ್ಲಿಯ ವಿಚಕ್ಷಣಾ ದಳ ಸಂಪೂರ್ಣವಾದ ತನಿಖೆಯನ್ನು ಮಾಡುತ್ತೆ. ಇವ್ರ ಮೇಲೆ ಕೇಸ್ ಹಾಕ್ಲಿಕ್ಕೆ ಸಿದ್ಧರಾಗತ್ತೆ. ಒಂದೊಂದಾಗಿ ವಿಷಯಗಳನ್ನು ಹೊರಗೆ ಹಾಕಿದಾಗ ಬಂದಿರುವಂತಹ ಮಾಹಿತಿಯನ್ನು ನೋಡಿದರೆ ಗಾಬರಿ ಆಗತ್ತೆ, ಬೆಚ್ಚಿ ಬೀಳಬೇಕಾಗತ್ತೆ, ಹೌಹಾರಬೇಕಾಗತ್ತೆ. ಆ ರೀತಿಯಾದಂಥ ಹಗರಣವನ್ನು ಈ ಆಮ್ ಆದ್ಮಿ ಸರ್ಕಾರ ಮಾಡಿದೆ. ನೋಡಿ, ಈಗಾಗಲೇ ಈತನ ಮೇಲೆ, ಸತ್ಯೇಂದ್ರ ಜೈನ್ ಮೇಲೆ ಹವಾಲಾ ಕೇಸಿದೆ. ಅದಲ್ಲದೆ ಮೊನ್ನೆ ಮೊನ್ನೆ ಫೆಬ್ರವರಿ 18ನೇ ತಾರೀಕು 2025 ಫೆಬ್ರವರಿ 18ಕ್ಕೆ ಮನಿ ಲಾಂಡ್ರಿಂಗ್ ಕೇಸ್ ಹಾಕಲಾಗಿದೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಪ್ರಕಾರ. ಸೆಕ್ಷನ್ 21A ಪ್ರಕಾರ, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆಯ ಪ್ರಕಾರ ಈತನ ಮೇಲೆ ಕೇಸ್ ದಾಖಲಾಗಿದೆ. ಕೇಂದ್ರ ಗೃಹ ಸಚಿವಾಲಯ ನಿರ್ದೇಶನವನ್ನು ನೀಡುತ್ತೆ, ಹೋಮ್ ಅಫೇರ್ಸ್ ಡಿಪಾರ್ಟ್ಮೆಂಟು ರಾಷ್ಟ್ರಪತಿಯವರು ಹೇಳುತ್ತೆ, ಈತ ಈ ರೀತಿಯಾದಂಥ 217 ಪಟ್ಟು ಜಾಸ್ತಿ ಆಸ್ತಿಯನ್ನು ಈತ ಇಟ್ಕೊಂಡಿದ್ದಾನೆ, ಈತನ ಮೇಲೆ ಮೊಕದ್ದಮೆ ದಾಖಲೆ ಮಾಡಲಿಕ್ಕೆ ಅನುಮತಿಯನ್ನು ಕೊಡುವಂಥ ರಾಷ್ಟ್ರಪತಿಯವರು ಕೇಳುತ್ತೆ. ರಾಷ್ಟ್ರಪತಿಯವರು ಫೆಬ್ರವರಿ 18, 2025ಕ್ಕೆ ಅನುಮತಿಯನ್ನು ಕೊಟ್ಟಿದ್ದಾರೆ ಸತ್ಯೇಂದ್ರ ಜೈನ್ ಮೇಲೆ. ಆ ಮನಿ ಲಾಂಡ್ರಿಂಗ್ ಕೇಸನ್ನು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಹಾಕಿದ್ದು. ಈಗ FIR ದಾಖಲಿಸಲಿಕ್ಕೆ ನಿನ್ನೆ ಅನುಮತಿಯನ್ನು ಕೊಟ್ಟಿದ್ದಾರೆ. ನಿಮಗೆ ಒಟ್ಟು ಸ್ಕೂಲ್ಗಳು ಎಷ್ಟಿದಾವೆ ಅಲ್ಲಿ ಅಂತ ನೀವು ತಿಳ್ಕೊಬೇಕು. ಎಷ್ಟು ಅಂತಂದರೆ MCD ಸ್ಕೂಲ್ಗಳು 1534 MCD ಸ್ಕೂಲ್ಗಳಿದಾವೆ ದಿಲ್ಲಿಯಲ್ಲಿ. ಇವರು ಬಡತನದ ರೇಖೆ ಮತ್ತು ಬಡತನದ ರೇಖೆಗಿಂತ ಕೆಳಗಿರುವಂಥ ಜನ. ಸರ್ಕಾರಿ ಸ್ಕೂಲ್ಗೆ ಹೋಗೋರು ಯಾರು? ನಮ್ಮಂಥ ಮಧ್ಯಮ ವರ್ಗೀಯರು ಮತ್ತು ಅದಕ್ಕಿಂತ ಕೆಳಗಿರುವಂಥ ಜನ ಸರ್ಕಾರಿ ಶಾಲೆಗೆ ಹೋಗ್ತೀವಿ ನಾವು. ಏಕೆಂದರೆ ನಮಗೆ ಭಾಳ ದೊಡ್ಡ ಮಟ್ಟದ ಡೆಲ್ಲಿ ಪಬ್ಲಿಕ್ ಸ್ಕೂಲ್ ಅಂತಲ್ಲಿ, NPS ಅಲ್ಲಿ ಅಂತಲ್ಲೆಲ್ಲ ಎಜುಕೇಷನ್ ಕೊಡಿಸುವಂಥ ಶಕ್ತಿ ಇರೋದಿಲ್ಲ. ನಮ್ಮ ಮಕ್ಕಳನ್ನ ಅಂತಲ್ಲಿ ಸೇರಿಸ್ತೀವಿ. ಏನಂದರೆ ಸರ್ಕಾರ ಯೂನಿಫಾರ್ಮ್ ಕೊಡುತ್ತೆ, ಸರ್ಕಾರ ಊಟ ಕೊಡುತ್ತೆ, ಸರ್ಕಾರ ಪುಸ್ತಕಗಳನ್ನು ಕೊಡುತ್ತೆ, ಸರ್ಕಾರ ಶಿಕ್ಷಣವನ್ನು ಕೊಡುತ್ತೆ. ಆದ್ದರಿಂದ ಇದು ಬೆಸ್ಟು ಅನ್ನುವಂಥ ಕಾರಣಕ್ಕೋಸ್ಕರ ಭಾಳಷ್ಟು ಜನ ಅಲ್ಲಿ ಸೇರಿಸೋದು. 8,67,000 ಜನ ಮಕ್ಕಳಿದ್ದಾರೆ ಅಲ್ಲಿ, ಈ ರೀತಿ ಪ್ರೈಮರಿ ಸ್ಕೂಲ್ಗೆ ಹೋಗುವಂಥ ಮಕ್ಕಳು ದಿಲ್ಲಿಯಲ್ಲಿ. ಅವ್ರಿಗಾಗಿರುವಂಥ ಅನ್ಯಾಯ ಇದು. ನೋಡಿ, ಈ ದೇಶದಲ್ಲಿ ನಾವು ತೆರಿಗೆದಾರರು ಕೊಡುವಂಥ ದುಡ್ಡು ಸಾಮಾಜಿಕ ನ್ಯಾಯದ ದೃಷ್ಟಿಯಿಂದ ಬಡತನದ ರೇಖೆ ಕೆಳಗಿಳೋರಿಗೆ ಸವಲತ್ತು ಸಿಗಲಿ ಅಂತ ಸರ್ಕಾರ ಇಂಥ ಯೋಜನೆಗಳನ್ನು ಮಾಡುತ್ತೆ ಮತ್ತು ಫಂಡ್ಗಳನ್ನು ಅಲ್ಲಿಯ ಸರ್ಕಾರಗಳಿಗೆ ಹಸ್ತಾಂತರ ಮಾಡುತ್ತೆ. ಇದಕ್ಕೋಸ್ಕರ ಖರ್ಚು ಮಾಡಿರೋ ದುಡ್ಡು ಎಷ್ಟು ಅಂತ ಕೇಳ್ಬೇಕು ನೀವು. 2,892 ಕೋಟಿ ರೂಪಾಯಿಗಳನ್ನು ಕೇಂದ್ರ ರಾಜ್ಯಕ್ಕೆ ಬಿಡುಗಡೆ ಮಾಡಿದೆ. ಅಂದರೆ ಅಜಮಾಸು 3,000 ಕೋಟಿ ರೂಪಾಯಿಗಳನ್ನು ಈ ಸ್ಮಾರ್ಟ್ ಕ್ಲಾಸ್ ಮಾಡಲಿಕ್ಕೆ ಕೊಟ್ಟಿದೆ. 12,748 ಕ್ಲಾಸ್ ರೂಮ್ ಮಾಡಬೇಕಾದಂಥ ದಿಲ್ಲಿ ಸರ್ಕಾರ ಸ್ಮಾರ್ಟ್ ಕ್ಲಾಸ್ ರೂಮ್ ಮಾಡಲಾರ್ದೆ ಬಚ್ಚಲ ಮನೆಯನ್ನು ಕಟ್ಟಿಸಿ ನಾವು ಸ್ಮಾರ್ಟ್ ಕ್ಲಾಸ್ ರೂಮ್ ಮಾಡಿದೀವಿ ಅಂತ ಲೆಕ್ಕವನ್ನು ಕೊಟ್ಟಿದ್ದಾರೆ. ಕೇಂದ್ರೀಯ ವಿಚಕ್ಷಣಾ ದಳ ಇದ್ರ ಕುರಿತು ತನಿಖೆಯನ್ನು ಮಾಡುತ್ತೆ. ತನಿಖೆ ಮಾಡಿದಾಗ ಎಲ್ಲ ನಡೆದಂಥ ಹೇರಾಪೇರಿ ಗೊತ್ತಾಗತ್ತೆ. ಕೇಜ್ರಿವಾಲ್ ಹೇಳಿದ್ದು ಏನಪ್ಪ ಅಂತಂದರೆ, ನಾನು 500 ಅದ್ಭುತವಾದಂಥ ಶಾಲೆಗಳನ್ನು ಮಾಡ್ತೀನಿ, ಮಾದರಿ ಶಾಲೆಗಳನ್ನು ಮಾಡ್ತೀನಿ, ಆಮೇಲೆ 20 ಕಾಲೇಜುಗಳನ್ನು ಮಾಡ್ತೀನಿ ಅಂತ ಹೇಳಿದ್ರು. 500 ಶಾಲೆ ಮಾಡ್ತೀನಿ ಅಂತ ಹೇಳಿದ ವ್ಯಕ್ತಿ ಫಂಡ್ಗಳನ್ನು ತರಿಸ್ಕೋತಾರೆ. ಮಾಡಿದ್ದು ಶಾಲೆಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ರೆ ಕೇವಲ ಮತ್ತು ಕೇವಲ 7 ಶಾಲೆಗಳು. ಆಮೇಲೆ 20 ಕಾಲೇಜು ಮಾಡ್ತೀನಿ ಅಂತ ಹೇಳ್ತಾರೆ, ಒಂದೇ ಒಂದು ಹೊಸ ಕಾಲೇಜನ್ನು ತೆರೆದಿಲ್ಲ. 824 ಸ್ಕೂಲ್ಗಳಲ್ಲಿ ಹೆಡ್ ಮಾಸ್ಟರ್ ಹೆಡ್ ಮಿಸ್ಟ್ರೆಸ್ಗಳೇ ಇಲ್ಲ. 45,803 ಜನ ಶಿಕ್ಷಕರೇ ಶಾಲೆಗಳಲ್ಲಿ ಇಲ್ಲ. 22,000 ಜನರನ್ನು ಗುತ್ತಿಗೆ ಆಧಾರದಲ್ಲಿ ಶಿಕ್ಷಕರನ್ನು ತೆಗೆದುಕೊಳ್ಳಲಾಗಿದೆ. ಅದರಲ್ಲಿ ಕೂಡ ಅವ್ರು ಕೊಡುವಂಥ ದುಡ್ಡಿನಲ್ಲಿ ಹೇರಾಪೇರಿ ಮಾಡಲಾಗಿದೆ, ಅವರನ್ನು ಕಿತ್ತೊಗೆಯಲಾಗಿದೆ. ಅಂದರೆ ಯಾವ ಶಿಕ್ಷಣ ಅನ್ನೋದು ನಮ್ಮ ಮೂಲಭೂತ ಸೌಕರ್ಯ ಅಂತ ನಾವು ಭಾವಿಸ್ತೀವೋ, ನಮ್ಮ ಮೂಲಭೂತ ಹಕ್ಕು ಅನ್ಕೋತೀವೋ, ಅದರಲ್ಲಿ ಕೂಡ ಭ್ರಷ್ಟಾಚಾರ ಮಾಡಿದಂಥ ವ್ಯಕ್ತಿ ಅರವಿಂದ್ ಕೇಜ್ರಿವಾಲ್. ಅರವಿಂದ್ ಕೇಜ್ರಿವಾಲ್ ನಾಪತ್ತೆಯಾಗಿದ್ದಾರೆ. ಅರವಿಂದ್ ಕೇಜ್ರಿವಾಲ್ ವಿಜಯ್ ಮಲ್ಯ ಥರ ಪರಾರಿಯಾಗಿದ್ದಾರೆ. ವಿಪಾಸನ ಮಾಡ್ತೀನಿ ಅಂತ ಈ ಮನುಷ್ಯ ಹೋಗಿದ್ದು. ಅಂದರೆ ಮನುಷ್ಯ ಮನಸ್ಸು ಸ್ಥಿಮಿತ ಬರಲಿಕ್ಕೆ ಏಕಾಂತದಲ್ಲಿ ಮೌನದಲ್ಲಿ ತನ್ನ ಬದುಕನ್ನು ಕಳೀತಾ ತನ್ನ ಕುರಿತು ತಾನು ಆತ್ಮವಿಮರ್ಶೆ ಮಾಡಿಕೊಳ್ಳಿಕ್ಕಿರುವಂಥ ಅವಕಾಶ. ಈತನನ್ನು ದಿಲ್ಲಿಯ ತಿಹಾರ್ ಜೈಲ್ ನಂಬರ್ 2ನಲ್ಲಿ 6 ತಿಂಗಳು ಇಡಲಾಗಿತ್ತು. ಅವಾಗ ಇಡೀ ಜೀವನ ಪರ್ಯಂತ ಅವಾಗ 6 ತಿಂಗಳು ಏಕಾಂತದಲ್ಲಿದ್ದರು. ಅವಾಗ ಎಷ್ಟು ಬೇಕಾದ್ರೂ ಧ್ಯಾನ ಮಾಡಬೇಕಾಗಿತ್ತು. ಆದರೆ ಈಗ ತಲೆ ತಪ್ಪಿಸಿಕೊಂಡು ಹೋಗಿ ಪಂಜಾಬ್ನಲ್ಲಿ ಕೂತಿದ್ದಾರೆ. ಕೇಳಿದರೆ ನಾವು ವಿಪಾಸನ ಕೋರ್ಸ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅವರ ಇಬ್ಬರೂ ಸಚಿವರೀಗ ಜೈಲಿಗೆ ಹೋಗುವಂಥ ಸಂದರ್ಭ ಬಂದೊದಗಿದೆ. ಒಂದು ಹಗರಣದ ಬಗ್ಗೆ ಹೇಳಿದ್ದೇನೆ, ಇಂಥ ಹತ್ತಾರು ಹಗರಣಗಳು ಹೊರಗೆ ಬರಲಿದ್ದಾವೆ. ಇವರು ಎಲ್ಲರೂ ಹೇಗೆ ಜೈಲಿಗೆ ಹೋಗ್ತಾರೆ ಅನ್ನೋದು ಕಾದು ನೋಡಬೇಕಾದಂಥ ಅಗತ್ಯ, ಸದ್ಯದ ಅಗತ್ಯ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.